ಹಾಯ್ ಎಲ್ಲರಿಗೂ ನಮಸ್ಕಾರ, Aarya's_cooking_arenaಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ಅಮ್ಮನವರಿಗೆ 2 ಸ್ಟೆಪ್ಸಲ್ಲಿ ಸ್ಯಾರಿನ ಹೇಗೆ ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲನೇದಾಗಿ ಒಂದು ತಾಮ್ರದ ತಟ್ಟೆಗೆ ಅಕ್ಕಿನ ಹಾಕಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ತಾಮ್ರದ ಬಿಂದಿಗೆಗೆ ನೀರು ತುಂಬಿಸಿ ಅಕ್ಕಿ ಮೇಲೆ ಇಟ್ಕೊಂಡಿದ್ದೀನಿ. 2 ಸ್ಟೆಪ್ಪಲ್ಲಿ ನಾನು ಸೀರೆ ಉಡಿಸ್ತಾ ಇರೋದ್ರಿಂದ ಸ್ವಲ್ಪ ಹೈಟು ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾನು ಇದ್ರ ಮೇಲೆ ಇನ್ನೊಂದು ಚಂಬನ್ನ ಇಟ್ಕೋತಾ ಇದ್ದೀನಿ. ನೀವು ಬೇಕಾದರೆ 2 ಬಿಂದಿಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ಬಿಂದಿಗೆ ಗಟ್ಟಿಯಾಗಿ ಕೂರಲಿ ಅಂತ ನಾನಿಲ್ಲಿ ಡಬಲ್ ಟೇಪ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕೋದ್ರಿಂದ ಅದರಲ್ಲಿ ಗಮ್ ಇರುತ್ತಲ್ಲ, ಹಾಗಾಗಿ ಗಟ್ಟಿಯಾಗಿ ಅಳ್ಳಾಡದೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಅಲ್ಲಾಡದೆ ಇರೋ ಥರ ಗಟ್ಟಿಯಾಗಿ ಕೂರುತ್ತೆ. ನಾನಿಲ್ಲಿ ಸ್ಯಾರಿ ತೊಗೊಂಡಿದ್ದೀನಿ. ಜೊತೆಗೆ ಪಿನ್ ಮಾಡೋದಕ್ಕೆ ಹೆಲ್ಪಿಗೋಸ್ಕರ ಬಟ್ಟೆ ಕ್ಲಿಪ್ಪು ಮತ್ತು ಸೇಫ್ಟಿ ಪಿನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗುಂಡು ಪಿನ್ ಬೇಕಾದರೂ ತೊಗೋಬೋದು. ಮೊದಲು ನಾವಿಲ್ಲಿ ಸ್ಯಾರಿನ ಓಪನ್ ಮಾಡಿ ಹರಡ್ಕೋಬೇಕು. ನಾವು ನಾರ್ಮಲ್ಲಾಗಿ ಸ್ಯಾರಿ ಉಡ್ಕೋತೀವಲ್ಲ, ಆ ಕಡೆಯಿಂದ ಸ್ಯಾರಿ ಪ್ಲೀಟ್ಸ್ನ ಮಾಡ್ಕೋಬೇಕು. ನೋಡಿ, ಸೆರ್ಗಿನ ಭಾಗನ ಮುಂದೆ ಹಾಕ್ಕೊಂಡು ಸೀರೆದು ಮೊದಲನೇ ಭಾಗ ಬರುತ್ತಲ್ಲ, ಅದನ್ನು ನಾವು ಮುಂದೆ ಇಟ್ಕೋಬೇಕು. ನೋಡಿ, ಈ ಥರ 3-3 ಇಂಚಷ್ಟು ನಾವು ಸೀರೆ ನೆರಿಗೆನ ಮಾಡ್ಕೋತಾ ಬರಬೇಕು. ನಾವು ಈ ಥರ ನೆರಿಗೆನ ಮಾಡ್ತಾ ನೆರಿಗೆಗಳು ಜಾಸ್ತಿ ಆಗುತ್ತಲ್ವ, ಆವಾಗ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಆವಾಗ ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ನೆರಿಗೆನ ಮಾಡ್ಕೊಳ್ತಾ ಹೋಗಿ. ನೋಡಿ, 8ರಿಂದ 10 ನೆರಿಗೆಗಳಾದಮೇಲೆ ಈ ಥರ ಎಲ್ಲದನ್ನೂ ಸರಿ ಮಾಡಿಕೊಂಡು ಒಂದೊಂದೇ ಲೇಯರ್ ತೊಗೊಂಡು ನೀಟಾಗಿ ಕ್ಲಿಪ್ ಹಾಕಿ ಇಟ್ಕೋಬೇಕು. ಇವಾಗ ಮಧ್ಯಭಾಗದಲ್ಲೂ ಅಷ್ಟೇ ನಾನು ನೋಡಿ ಎಲ್ಲ ನೆರಿಗೆಗಳನ್ನು ತೊಗೊಂಡು ಬಟ್ಟೆ ಕ್ಲಿಪ್ನ ಹಾಕೋತಾ ಇದ್ದೀನಿ. ಹಾಗೆ ಕೊನೆ ಭಾಗದಲ್ಲೂ ಅಷ್ಟೇ ಎಲ್ಲದು ಒಂದೊಂದೇ ಲೇಯರ್ ತೊಗೊಂಡು ಎಲ್ಲದು ಸರಿ ಮಾಡಿಕೊಂಡು ನೀಟಾಗಿ ಬಟ್ಟೆ ಕ್ಲಿಪ್ನ ಹಾಕಿ ಇಟ್ಕೋಬೇಕು. ಆವಾಗ ನಮಗೆ ಈಸಿ ಆಗುತ್ತೆ. ಮತ್ತು ನಾನು ನೆಕ್ಸ್ಟು 3 ಇಂಚಷ್ಟೇ ಸೇಮ್ ನಾನು ಮತ್ತೆ ಅದೇ ಥರ ಸೀರೆ ನೆರಿಗೆನ ಮಾಡ್ಕೋತಾ ಇದ್ದೀನಿ. ನಾರ್ಮಲ್ಲಾಗಿ ಸೀರೆ ಉಡ್ಕೋತೀವಲ್ಲ, ಆವಾಗ ಸೆರ್ಗಿಗೆ ಎಷ್ಟು ಬೇಕು ಅಷ್ಟನ್ನು ಇವಾಗ್ಲೂ ಬಿಟ್ಕೊಂಡ್ರೆ ಸಾಕು. ಇನ್ನು ಮಿಕ್ಕಿದ ಭಾಗನ ಈ ಥರ ಸೀರೆ ನೆರಿಗೆನ ಮಾಡಿ ಇಟ್ಕೋಬೇಕು. ನೋಡಿ, ಇವಾಗ ಎಲ್ಲ ನೆರಿಗೆಗಳನ್ನು ಮಾಡ್ಕೊಂಡಿದ್ದಾಗಿದೆ. ಮುಂಚೆ ಹಾಕಿದ್ನಲ್ಲ ಕ್ಲಿಪ್ಪು, ಆ ಕ್ಲಿಪ್ಪನ್ನು ಸಹ ತೆಗೆದು ಎಲ್ಲ ನೆರಿಗೆಗಳನ್ನು ಇಟ್ಕೊಂಡು ಜೋಡಿಸ್ಕೋಬೇಕು. ಈ ಥರ ಜೋಡಿಸಿದಾದ್ಮೇಲೆ ಮತ್ತೆ ಒಂದು ಕ್ಲಿಪ್ಪು ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ಮಧ್ಯಭಾಗದಲ್ಲೂ ಅಷ್ಟೇ ಎಲ್ಲ ಒಂದೊಂದೇ ನೆರಿಗೆಗಳನ್ನು ತಗೊಂಡು ನೀಟಾಗಿ ಕ್ಲಿಪ್ ಹಾಕಿ ಇಟ್ಕೋಬೇಕು. ನೋಡಿ, ಇವಾಗ ಅದೇ ಥರ ಕೊನೆ ಭಾಗದಲ್ಲೂ ಅಷ್ಟೇ ಎಲ್ಲ ನೆರಿಗೆಗಳನ್ನು ಈ ಥರ ಸ್ಟ್ರೈಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕ್ಲಿಪ್ಪನ್ನು ಹಾಕಿ ಇಟ್ಕೋಬೇಕು. ಈಗ ಇದೆಲ್ಲ ಸ್ಯಾರಿ ಪ್ಲೀಟ್ ಮಾಡ್ಕೊಂಡಾದಮೇಲೆ ನಾವು ಸೆರಗನ್ನ ಮಾಡ್ಕೋಬೇಕು.
ನಾನಿಲ್ಲಿ ಸೆರಗನ್ನು ಅಷ್ಟೇ 3ರಿಂದ 3.5 ಇಂಚಷ್ಟು ತೊಗೊಂಡಿದ್ದೀನಿ. ಆವಾಗಲೇ ಸೀರೆದು ನೆರಿಗೆ ಮಾಡ್ಕೊಂಡ್ವಲ್ಲ, ಅದೇ ಥರ ಹೀಗೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸೆರಗನ್ನ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ಪಿನ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ಮೊದಲನೇದಾಗಿ ಇಲ್ಲಿ ಪಿನ್ ಹಾಕ್ಕೊಂಡ್ರೆ ಸೆರಗನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾವು ಫಸ್ಟ್ ಪಿನ್ ಹಾಕೋತೀವಲ್ಲ, ಅದು ಕರೆಕ್ಟಾಗಿ ಹಾಕ್ಕೊಂಡ್ರೆ ನೋಡಿ ಈ ಥರ ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಇಲ್ಲಿಗೂ ಅಷ್ಟೇ ಎಲ್ಲ ನೆರಿಗೆಗಳನ್ನು ಸರಿ ಮಾಡಿಕೊಂಡು ಒಂದು ಪಿನ್ ಹಾಕ್ಕೋಬೇಕು. ನೀವು ಪಿನ್ ಬೇಡ ಅಂತ ಅಂದರೆ ಗುಂಡು ಪಿನ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಜಾಸ್ತಿ ಪಿನ್ಗಳನ್ನ ಯೂಸ್ ಮಾಡಿಲ್ಲ, ನೀವು ಅಷ್ಟೇ ಆದಷ್ಟು ಕಡಿಮೆ ಪಿನ್ಗಳನ್ನ ಯೂಸ್ ಮಾಡಿ, ಇಲ್ಲಾಂದರೆ ಸ್ಯಾರಿ ಹಾಳಾಗ್ಬಿಡುತ್ತೆ. ನೋಡಿ, ಇಲ್ಲೂ ಅಷ್ಟೇ ಎಲ್ಲ ನೆರಿಗೆಗಳನ್ನು ಇಟ್ಕೊಂಡು ಈ ಥರ ಪಿನ್ ಮಾಡಿ ಇಟ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಇವಾಗ ಸ್ಯಾರಿ ಪಿನ್ನೆಲ್ಲ ರೆಡಿಯಾಗಿದೆ. ಹೇಗೆ ಉಡ್ಸೋದು ನೋಡೋಣ ಬನ್ನಿ. ನಾವು ಇವಾಗ ಸೀರೆನ ಉಡಿಸ್ತೀವಲ್ಲ, ಆವಾಗ ಸೀರೆದು ಒಳಪದರ ಮತ್ತು ಹೊರಪದರ ಅಂತ ಇರುತ್ತೆ, ಅದನ್ನು ನೋಡಿಕೊಂಡು ಉಡಿಸ್ಬೇಕು. ಸೀರೆದು ಒಳಪದರ ಬರುತ್ತಲ್ಲ, ಅದನ್ನು ಮೇಲ್ಮುಖವಾಗಿ ಈ ಥರ ಉಡಿಸ್ಬೇಕು. ನಾನಿಲ್ಲಿ ಸ್ಯಾರಿನ ಎರಡು ಸ್ಟೆಪ್ಪಲ್ಲಿ ಉಡಿಸ್ತಾ ಇರೋದ್ರಿಂದ ಸೀರೆ ಬಲಭಾಗದಲ್ಲಿ ಸ್ವಲ್ಪ ಉದ್ದ ಬಿಟ್ಟಿದ್ದೀನಿ, ಹಾಗೆ ಎಡಭಾಗದಲ್ಲಿ ಸ್ವಲ್ಪ ಗಿಡ್ಡಾಗಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು 3ರಿಂದ 4 ಇಂಚು ಗ್ಯಾಪ್ ಇದ್ದರೆ ಸಾಕು. ನೋಡಿ, ಇಷ್ಟಿಷ್ಟು ಗ್ಯಾಪ್ ಬಿಟ್ಟು ಉಡ್ಸೋದ್ರಿಂದ ಸ್ಯಾರಿ ಬಾರ್ಡರ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೆರಿಗೆಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇಷ್ಟು ಬಿಟ್ಟು ಉಡ್ಸಿ. ನಾನಿಲ್ಲಿ ಬಟ್ಟೆ ಕ್ಲಿಪ್ನ ತೆಗೆದು ಮತ್ತೆ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಪಿನ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎಲ್ಲ ಲೇಯರ್ನು ಜೋಡಿಸಿ ಇಟ್ಕೊಂಡು ಪಿನ್ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಫಸ್ಟ್ನೇದು ಬರುತ್ತಲ್ಲ, ಅದನ್ನು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ಪಿನ್ನ ಹಾಕೋತಾ ಇದ್ದೀನಿ. ಮೇಲ್ಗಡೆ ಒಂದು ಲೇಯರ್ನ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ನೆರಿಗೆಗಳ್ನು ನೀಟಾಗಿ ಪಿನ್ ಹಾಕಿ ನೋಡಿ, ಈ ಥರ ಪಿನ್ ಹಾಕಿದರೆ ನೆರಿಗೆಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನಿಲ್ಲಿ ನೆರಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದೊಂದೇ ನೆರಿಗೆಗಳನ್ನ ತೊಗೊಂಡು ಈ ಥರ ಹರಡ್ತಾ ಬರಬೇಕು. ನೋಡಿ, ನೆರಿಗೆದು ಮೊದಲನೇ ಭಾಗ ಬರುತ್ತಲ್ಲ, ಅಲ್ಲಿಗೆ ಮತ್ತು ಸೈಡಿಗೆ ಎರಡೂ ಕಡೆ ನಾನು ಒಂದೊಂದು ಪಿನ್ನ ಹಾಕಿದ್ದೀನಿ. ಯಾಕೆ ಅಂದರೆ ಸೀರೆದು ನೆರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ. ಪಿನ್ನೆಲ್ಲ ಹಾಕಿದ ಮೇಲೆ ಎಲ್ಲ ನೆರಿಗೆಗಳನ್ನು ಸರಿ ಮಾಡಿ ಇಟ್ಕೊಳ್ಳಿ.
ನೋಡಿ, ಈ ಥರ ಎಲ್ಲ ನೆರಿಗೆಗಳನ್ನು ಹರಡ್ತಾ ಬರಬೇಕು. ಸೀರೆ ನೆರಿಗೆಗಳನ್ನ ಹರಡ್ತಾ ಬಂದಷ್ಟು ಸೀರೆ ಉಡ್ಸಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಸಡಗರ ಸಂಭ್ರಮ. 15 ಡೇಸ್ ಮುಂಚೆನೇ ಹೇಗೆ ಮಾಡೋದು ಹಬ್ಬನ ಅಂತ ಮೊದಲೇ ಪ್ರಿಪ್ರೇಷನ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ನೋಡಿ, ಇಲ್ಲಿ ಸೆರಗನ್ನೆಲ್ಲ ಜೋಡಿಸ್ಕೊಂಡಾದ್ಮೇಲೆ ನಾವು ಇಲ್ಲಿ ನೆರಿಗೆನ ಮಾಡ್ಕೋಬೇಕು. ನಾನಿಲ್ಲಿ ಸೀರೆ ಸೆರಗನ್ನ ಎಡಭಾಗದಿಂದ ತಗೊಂಡು ಬಲಭಾಗದಿಂದ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕೋಬೇಕು. ಇಲ್ಲೂ ಅಷ್ಟೇ ಎಲ್ಲ ನೆರಿಗೆಗಳನ್ನು ಸರಿ ಮಾಡಿ ಇಟ್ಕೊಂಡು ನೀಟಾಗಿ ಹಾಕೊಳ್ಳಿ. ನೋಡಿ, ಸೀರೆ ಸೆರಗನ್ನ ಹಿಂದೆಯಿಂದ ತಂದು ಈ ಥರ ಫ್ರಂಟಿಗೆ ಹಾಕೋಬೇಕು. ನೋಡಿ, ಈ ಥರ ಸೀರೆ ಸೆರಗನ್ನ ಹಾಕಿದಾದಮೇಲೆ ಸ್ವಲ್ಪ ಸರಿ ಬಂದಿದೆಯಾ ಅಂತ ನೋಡಿಕೊಂಡು ಸರಿ ಮಾಡಿಕೊಂಡು ಬೇಕಾದರೆ ಪಿನ್ಗಳನ್ನ ಹಾಕೊಳ್ಳಿ. ಈ ವಿಡಿಯೋ ಎಲ್ಲ ಹೆಣ್ಮಕ್ಳಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ಹಬ್ಬನ ಆಚರಣೆ ಮಾಡ್ತಾ ಇರ್ತಾರೆ ಅವರೆಲ್ಲ ಸೀರೆ ಹೇಗೆ ಉಡ್ಸೋದು ಅಂತ ಯೋಚನೆ ಮಾಡ್ತಿರ್ತಾರಲ್ಲ, ಅಂಥ ಹೆಣ್ಮಕ್ಳಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನೋಡಿ, ಈ ಥರ ಸೀರೆ ಸೆರಗನ್ನ ಹಾಕಿದ ಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಸ್ವಲ್ಪ ಒಳಗಡೆ ಸೇರಿಸಿ ಒಂದು ಪಿನ್ನ ಹಾಕಿ. ನೋಡಿ, ಈ ಥರ ಪಿನ್ ಸೇರಿಸೋದ್ರಿಂದ ನೀಟಾಗಿ ಚೆನ್ನಾಗಿ ಕೂರುತ್ತೆ. ನೆಕ್ಸ್ಟ್ ನೀವಿಲ್ಲಿ ತಾಯಿ ಅಲಂಕಾರಕ್ಕೆ ನೀವು ಅಲಂಕಾರಿಕ ವಸ್ತುಗಳನ್ನ ಯಾವ್ದ್ಯಾವ್ದು ಇಟ್ಕೊಂಡಿದ್ದೀರಾ ನೀವು ಅದನ್ನು ಹಾಕೋಬೋದು. ನಾನಿಲ್ಲಿ ಡಾಬನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಸೊಂಟದ ಪಟ್ಟಿ ಅಥವಾ ಲೇಸು ಯಾವುದಿದ್ರೂ ನೀವು ಹಾಕ್ಬೋದು. ನೀವು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಅಂತ ಯಾವ ಒಡವೆ ಇಟ್ಕೊಂಡಿರ್ತೀರ ಆ ಒಡವೆ ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಅಲಂಕಾರ ಆದಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಕಳಸಕ್ಕೆ ಹಾಕೋಂಥ ಪದಾರ್ಥಗಳನ್ನ ಹಾಕ್ಕೊಂಡು ನೀವು ಕಳಸನ ಪ್ರತಿಷ್ಠಾಪನೆ ಮಾಡ್ಕೋಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. Thank you all, thanks for watching.